ॐ श्री राघवेन्द्राय नमः।
ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ನಮ್ಮ ಗುರು ರಾಘವೇಂದ್ರ ಟಿವಿಲಿ ಇವತ್ತು ರಾಯರು ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ಹೊತ್ತು ತಂದಿದ್ದೇನೆ. ರಾಯರ ಭಕ್ತರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇಪ್ಪತ್ತು ವರ್ಷಗಳಿಂದ ಬಗೆಹರಿಯದಂತಹ ಒಂದು ಸಮಸ್ಯೆಯನ್ನ ಗುರು ರಾಯರು ಏಳು ವಾರದಲ್ಲಿ ಪರಿಹಾರನ ಮಾಡಿಕೊಡ್ತಾರೆ. ಇದು ನಂಬಲಿಕ್ಕೆ ಅಸಾಧ್ಯ ಆದರೂ ಸಹ ಇದುವೇ ಸತ್ಯ. rayara mahimegalu ಅಂತಹದ್ದು, ಅವರ ಪವಾಡಗಳು ಅಂತಹದ್ದು. ಶ್ರೀ ರಾಘವೇಂದ್ರ ನಮಃ ಅಂತ ಕಮೆಂಟ್ ಮಾಡ್ತಾ ಇದನ್ನ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಸೈಟಿನ ವಿವಾದ ಇರುತ್ತೆ. ನರಸಿಂಹ ಪ್ರಸಾದ್ ರವರಿಗೆ ಒಂದು ಸೈಟಿನ ವಿವಾದ. ಇವರು ಬೆಂಗಳೂರಿನ ಒಂದು ಏರಿಯಾದಲ್ಲಿ ನೆಲೆಸಿರ್ತಾರೆ. ಈ ಒಂದು ಸೈಟ್ ಅಂದ್ರೆ ಈ ಭೂಮಿ ಇರುವಂತಹದ್ದು ಅಂದ್ರೆ ಮೂವತ್ತು ನಲವತ್ತು ಅಳತೆಯ ಭೂಮಿ ಅಂತೆ, ಸಣ್ಣ ಭೂಮಿ. ಆದ್ರೆ ಇದೊಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಈ ಒಂದು ಜಾಗ ಇತ್ತು. ಸುಮಾರು ಇಪ್ಪತ್ತು ವರ್ಷಗಳಿಂದ ಇದು ಕೋರ್ಟಿನ ಒಂದು ವ್ಯಾಜ್ಯದಲ್ಲಿತ್ತು. ಹೀಗೆ ವಾಯ್ದೆಗಳನ್ನ ಹಾಕೊಂಡು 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 ಅವರ ತಾತನ ಕಾಲದಿಂದ ನರಸಿಂಹ ಪ್ರಸಾದ್ರವರ ಕಾಲದವರೆಗೆ ಇಪ್ಪತ್ತು ವರ್ಷಗಳು ತಳ್ತಾ ಬಂತು. ಹೀಗೆ ಸಾಕ್ತಾ ಸಾಕ್ತಾ ಏನಾಯ್ತು, ಇವರಿಗೆ ಒಂದು ನಿರಾಶೆ ಕಾಡ್ತು. ಯಾಕಂದ್ರೆ ಇರೋ ಬರೋ ದುಡ್ಡನ್ನೆಲ್ಲನೂ ಇವರು ಕೋರ್ಟು ಕಚೇರಿ ಹಾಗೆ ಹೀಗೆ ಅಂತೆಲ್ಲ ಖರ್ಚು ಮಾಡ್ತಾ ಸಾಕ್ತಾ ಇದ್ರು. ಇನ್ನ ನರಸಿಂಹ ಪ್ರಸಾದ್ ಅವ್ರಿಗೂ ಕೂಡ ಸ್ವಲ್ಪ ವಯಸ್ಸಾಗ್ತಾ ಇತ್ತು, ಅನಾರೋಗ್ಯ ಬಾಧೆಗಳು ಕಾಡ್ತಾ ಇತ್ತು. ಇವರ ಮಗ ಏನಿದ್ದಾರೆ ನರಸಿಂಹ ಪ್ರಸಾದ್ರವರ ಮಗ, ಅವರು ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು ಬಂದಿರೋಂತಹವರು. ಮನೆಗೆ ಆದಾಯ ಅನ್ನೋದು ಹೆಚ್ಚಿಗೆ ಯಾವುದೂ ಇರಲಿಲ್ಲ ಇವರಿಗೆ. ಆ ಒಂದು ಪೂರ್ವಿಕರಿಂದ ಬಂದಂತಹ ಒಂದು ಸೈಟ್ ಏನಿತ್ತು ಪ್ರತಿಷ್ಠಿತ ಬಡಾವಣೆಯಲ್ಲಿ, ಆ ಒಂದು ನಿವೇಶನವನ್ನ ಮಾರಿದ್ರೆ ಮಾತ್ರ ಇವರಿಗೆ ಮುಂದೆ ಒಂದು ಚಾನ್ಸ್ ಅಂತ ಹೇಳ್ಬಿಡು, ಅಂದ್ರೆ ಕೋಟ್ಯಾಧಿಪತಿಗಳು ಹಾಕ್ತಾ ಇದ್ರು. ಆದ್ರೆ ಇವರ ಒಂದು ಸಂಬಂಧಿಕರು ಏನಿದ್ರು, ಅವರ ತಾತನ ಕಾಲದಲ್ವಾ ಅದು ಆಸ್ತಿ, ಅದು ನಮಗೆ ಬರಬೇಕು, ನಮಗೆ ಸೇರಬೇಕು ಅಂತ ಹೇಳಿ ಏನಿದೆ ಒಂದು ಕೋರ್ಟಿನಲ್ಲಿ ವ್ಯಾಜ್ಯವನ್ನ ಮಾಡಿದ್ರು. ಇಷ್ಟೇ ಅಲ್ಲದೆ ಇವರಿಗೆ ಅವರ ಸಂಬಂಧಿಕಗಳಿಂದ ಒಂದಷ್ಟು ಬೆದರಿಕೆ ಕೂಡ ಇತ್ತಂತೆ. ಕೋರ್ಟಿಂದ ನೀವು ಕೇಸನ್ನ ತಗೊಂಡ್ಬೇಕು, ವಾಪಸ್ ತಗೊಂಡ್ಬಿಡ್ಬೇಕು, ನಿಮಗೆ ಇಷ್ಟು ಲಕ್ಷಗಳು ಕೊಟ್ಬಿಡುತ್ತೀವಿ ಅಂತ ಹೇಳ್ಬಿಟ್ಟು. ಆದ್ರೆ ನರಸಿಂಹ ಪ್ರಸಾದ್ ರವರು ಯಾವುದೇ ಕಾರಣಕ್ಕೂ ಕೂಡ ಬಿಡ್ಲಿಲ್ಲ. ನನಗೆ ಏನಿದೆ ಇಷ್ಟು ಕೋಟಿ ಬರುವಂತಹ ಒಂದು ನಿವೇಶನ ಇದು, ಆ ಕಾರಣದಿಂದ ಇದು ನಾನು ಯಾರ ಹತ್ರ ಕೂಡ ಮೋಸ ಮಾಡಿ ತಗೊಂಡಿರುವಂಥದ್ದಲ್ಲ, ಇದು ನನಗೆ ಸೇರಬೇಕಾದದ್ದು, ನನ್ನ ಕುಟುಂಬಕ್ಕೆ ಸೇರಬೇಕಾದದ್ದು ಅನ್ನೋದು ಅವರ ವಾದ ಆಗಿತ್ತಂತೆ.
ನಂತರ ಇದು ಏನಾಗುತ್ತಂದ್ರೆ ಇಪ್ಪತ್ತು ವರ್ಷಗಳು ಹೀಗೆ ಕಳೀತು. ಈಗ ರೀಸೆಂಟಾಗಿ ಸ್ವಲ್ಪ ವರ್ಷಗಳ ಹಿಂದೆ ಅವರಿಗೆ ಕೇಸು ಕೈ ತಪ್ಪಿ ಹೋಗುತ್ತದೆ. ಇವರೆಲ್ಲರಿಗೂ ಕೂಡ ಒಂದು ಆಘಾತಕಾರಿ ವಿಚಾರ ಇದು ಅವರ ಕುಟುಂಬಕ್ಕೆ. ಇವರ ಕಡೆ ಆಗುತ್ತೆ ಅಂತ ಅನ್ಕೊಂಡಿರುವಂತಹ ಒಂದು ಕೇಸ್ ಏನಾಗುತ್ತೆ, ಬೇರೆಯವ್ರ ಕಡೆ ಆಗುತ್ತೆ. ಇದು ಹೇಗಾಯ್ತು, ಲಾಯರ್ ಏನಾದರೂ ಒಂದು ತಂತ್ರ ಕುತಂತ್ರಗಳನ್ನ ಮಾಡಿದ್ರೆ ಗೊತ್ತಿಲ್ಲ, ಏನಾದರೂ ಸಾಕ್ಷಿಗಳ ಒಂದು ಸರಿಯಾಗಿ ಸಿಗಲಿಲ್ಲವೇ ಅದು ಗೊತ್ತಿಲ್ಲ. ಆದರೆ ಇವರತ್ರ ಇರುವಂತಹ ಎಲ್ಲ ದಾಖಲಾತಿಗಳನ್ನು ಒದಗಿಸಿದರೂ ಸಹ ಇವರಿಗೆ ಆ ಒಂದು ನಿವೇಶನ ಕೈ ತಪ್ಪಿ ಹೋಯಿತು. ಇದು ಇವರ ರಿಲೇಷನ್ ಏನಿದ್ರಲ್ಲ, ಇವರ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ಈ ಥರ ಅವರ ಪಾಲಾಯಿತು. ಇವರು ಕುಸ್ತೋಗ್ಬಿಡ್ತಾರಲ್ಲೇನೆ, ಯಾಕೆ ಈ ಥರ ಆಗೋಯ್ತು, ಏನು ಜೀವನದಲ್ಲಿ ನಾನೇನು ತಪ್ಪು ಮಾಡಿದೆ, ಯಾಕೆ ನಮಗೆ ಜೀವನದಲ್ಲಿ ಬರೀ ಸಮಸ್ಯೆಗಳೇ ಬರ್ತಾ ಇದೆ, ನಮ್ಮ ಜೀವನ ಇಷ್ಟೇ, ನಾವು ಬಡವರಾಗಿಯೇ ಸಾಯ್ಬೇಕಾ? ನರಸಿಂಹ ಪ್ರಸಾದ್ ಅವರಿಗೆ ಕೈ ಕಾಲಾಡೋದಿಲ್ಲ. ನಮ್ಮ ಪೂರ್ವಿಕರು ಮಾಡಿರುವಂಥ ಆಸ್ತಿ ಇದೆ, ಅವರು ನಮಗಾಗಿ ನಮ್ಮ ಕಷ್ಟ ಕಾಲದಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ನಮಗೆ ಬಿಟ್ಕೊಟ್ಟು ಹೋಗಿದ್ದಾರೆ. ಆದರೆ ಇವತ್ತು ಇದು ಕೂಡ ಕೈ ತಪ್ಪೋಯ್ತಲ್ಲ. ನನ್ನ ಮಗನಿಗೆ ಹಾಗೆ ಅವರಿಗೆ ನರಸಿಂಹ ಪ್ರಸಾದ್ ಅವರಿಗೆ ಮೊಮ್ಮಗಳಿರ್ತಾಳೆ, ಆಕೆಯ ಮದುವೆಯನ್ನ ಹೇಗೆ ಮಾಡುವಂತಹದ್ದು, ಮಗ ನೋಡಿದರೆ ಸಣ್ಣ ಪುಟ್ಟ ಕೆಲಸ, ನನಗೂ ಅನಾರೋಗ್ಯ ಸಮಸ್ಯೆ, ಏನ್ ಮಾಡಲಿ? ಅವರಿಗೆ ತಲೆ ಮೇಲೆ ಬೆಟ್ಟವೇ ಬಂದು ಬಿದ್ದಷ್ಟು ಆಘಾತಕಾರಿ ಆಗೋಗ್ಬಿಡುತ್ತೆ. ಇನ್ನ ಮನೆ ಮಂದಿ ಎಲ್ಲ ವಿಷಯ ಗೊತ್ತಾಗ್ತಿದ್ದಂಗೆ ಕಣ್ಣೀರಿನಲ್ಲೇ ಕೈ ತೊಳೆಯುವಂತಹ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಈ ಒಂದು ನಿವೇಶನ ಮಾರಿದ್ರೆ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು ಕೈ ಸಾಲಗಳನ್ನು ಸಹ ಹೆಚ್ಚಿಗೆ ಮಾಡ್ಕೊಂಡಿರ್ತಾರೆ. ಕೊನೆಗೆ ಇವರಿಗೆ ಯಾರೆಲ್ಲ ದುಡ್ಡು ಕೊಟ್ಟಿದ್ರು, ಒಂದಿಷ್ಟು ಸಾವಿರಗಳು ಲಕ್ಷಗಳು, ನಿಮಗೆ ದುಡ್ಡು ಬರುತ್ತೆ, ನಿಮಗೆ ಸೈಟ್ ಆದ್ಮೇಲೆ ನಮಗೆ ಕೊಡಿ, ನಿಮಗೆ ಸೈಟ್ ಬರುತ್ತಲ್ಲ ಅದನ್ನು ಸೇಲ್ ಮಾಡಿದ್ಮೇಲೆ ನಮಗೆ ಎಕ್ಸ್ಟ್ರಾ ಸೇರಿಸಿ ಕೊಡಿ ಅಂತ ಏನು ಇವರಿಗೆ ಕೈ ಸಾಲಗಳನ್ನು ಕೊಟ್ಟಿದ್ರು, ಅವರೆಲ್ಲ ಬಂದು ಡಿಮ್ಯಾಂಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವರಿಗೆ ಹೇಳಲಾರದಷ್ಟು ಸಂಕಟ ಮತ್ತೆ ಯಾರೊಂದಿಗೂ ಹಂಚಿಕೊಳ್ಳಲಾಗದಷ್ಟು ನೋವು ಇವರಿಗೆ ಬಂದ್ಬಿಡುತ್ತಂತೆ. ನಂತರ ಏನು ಮಾಡೋದು, ಹೀಗೆ ಒಂದಿಷ್ಟು ಬೇಸರದಲ್ಲಿ ಇರ್ತಾರೆ. ನಂತರ ಏನಾಗತ್ತಂತಂದ್ರೆ ಕೆಲವೊಂದು ಇವರ ಒಂದು ಮನೆಯಲ್ಲಿ ಪ್ರಮುಖರ ಜೊತೆ ಚರ್ಚೆಯನ್ನ ಮಾಡಿ, ಕೆಲವೊಂದು ಸ್ನೇಹಿತರ ಜೊತೆ ಚರ್ಚೆಯನ್ನ ಮಾಡಿ ಏನ್ ಮಾಡ್ತಾರೆ, ಸ್ನೇಹಿತರೇ ಇವರಿಗೆ ಆಪ್ತರು ಒಂದಷ್ಟು ಹಣವನ್ನು ಒದಗಿಸಿಕೊಟ್ಟು ಕೇಸನ್ನ ಹೈಕೋರ್ಟ್ಗೆ ತೆಗೆದುಕೊಂಡು ಹೋಗೋಣ, ಒಂದು ಪ್ರತಿಷ್ಠಿತ ಲಾಯರನ್ನ ಹಿಡ್ಕೊಳ್ಳೋಣ, ಯಾಕೋ ನಮಗೆ ಇದು ಯಾವುದು ಸರಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಪ್ರತಿಷ್ಠಿತ ಲಾಯರನ್ನ ಇಟ್ಕೊಂಡು ಹೈಕೋರ್ಟ್ನಲ್ಲಿ ಕೇಸನ್ನ ಹಾಕ್ತಾರೆ.
ಇದು ಹೀಗೆ ಸಾಗ್ತಾ ಹೋಗುತ್ತೆ. ನಂತರ ಇವರ ಮನೆಯಲ್ಲಿ ಮೊಮ್ಮಗಳಿರ್ತಾಳೆ ನರಸಿಂಹ ಪ್ರಸಾದ್ ಅವರಿಗೆ. ಆಕೆಗೆ ಒಂದು ಸಣ್ಣವಳಿದ್ದಾಗ ಆಕೆಗಷ್ಟು ಗೊತ್ತಾಗ್ತಿರ್ಲಿಲ್ಲ, ಆಕೆಗೂ ಕೂಡ ಸ್ವಲ್ಪ ಏಜ್ ಆಗ್ತಾ ಇರುತ್ತಲ್ಲ, ಈ ಕೇಸ್ನ ನೋಡ್ತಾ ಬಂದಿರ್ತಾಳೆ. ಆಕೆಗೆ ಒಂದಿಷ್ಟು ಬುದ್ಧಿ ಬರುತ್ತೆ. ತಾತನ ಬಳಿ ಬಂದು ತಿಳ್ಕೊಳ್ತಾಳೆ, ಏನಾಗ್ತಿದೆ ತಾತ, ಇದು ಏನು ಹೀಗೆ ಅಂತೆಲ್ಲ. ಮನೆಯಲ್ಲಿ ಇರುವಂತಹ ಜನರು ಈ ಒಂದು ಎಲ್ಲ ಮಾಹಿತಿಗಳನ್ನು ಕೂಡ ಮೊಮ್ಮಗಳಲ್ವ ಎಲ್ಲ ಕೂಡ ಹಂಚ್ಕೊಳ್ತಾರೆ, ಈ ಥರ ಆಗಿದೆಯಮ್ಮ, ಈ ಥರ ನಮಗೆ ಅಂತೆಲ್ಲ ಹೇಳಿ. ನಂತರ ಆಕೆ ತಾನೇ ಏನು ಮಾಡ್ದಾಳು, ತಾನು ನಂಬುವ ದೈವ, ಆಕೆ ರಾಯರನ್ನ ತುಂಬ ನಂಬ್ತಾ ಇರ್ತಾಳೆ. ಒಂದು ಬೇಡಿಕೆಯನ್ನ ಇಡ್ತಾಳಂತೆ, ಮನೆ ಮಂದಿಗೆಲ್ಲ ತಿಳಿಸ್ತಾಳಂತೆ, ನಾನು ಈ ರಥ ಒಂದು ವ್ರತವನ್ನ ಮಾಡ್ತಿದ್ದೇನೆ ತಾತ, ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆದ್ರೆ ನಾವು ಈ ರೀತಿ mantralaya ಕ್ಕೆಲ್ಲ ಹೋಗ್ಬೇಕಾಗತ್ತೆ, ಇದು ನನ್ನ ಒಬ್ಬಳ ಸೇವೆ ಅಲ್ಲ ತಾತ, ನಾವು ಮನೆ ಮಂದಿ ಎಲ್ಲ ಸೇರಿ ಮಾಡಬೇಕು, ಅಪ್ಪ ನೀನು ನಾನು ಎಲ್ಲರೂ ಹೋಗ್ಬೇಕಾಗತ್ತೆ, ಅಲ್ಲಿವರೆಗೂ ಏನಿದೆ ನಾನು ಗುರುರಾಯರನ್ನ ಪ್ರಾರ್ಥನೆ ಮಾಡ್ತಾ ಇರ್ತೀನಿ ಮನೆಯಲ್ಲಿ ಒಂದಿಷ್ಟು ಅಂತೆಲ್ಲ ಹೇಳಿ ಹೇಳ್ತಾರಂತೆ. ಮಗು ಮಾಡುತ್ತೆ ಬಿಡು ನನ್ನ ಮೊಮ್ಮಗಳು ಅಂತ ಹೇಳ್ಬಿಟ್ಟು ತಾತ ಏನಂತಾರೆ, ಆಕೆ ಕೂಡ ಕಾಲೇಜ್ಗೆ ಹೋಗೋಳು, ತಿಳ್ಕೊಂಡಿರ್ತಾಳೆ ಅಷ್ಟು ಇಷ್ಟು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ ಆ ತಾತ ಅಂದ್ರೆ ನರಸಿಂಹ ಪ್ರಸಾದ್ರವರು, ಆಯ್ತಮ್ಮ ಮಾಡಮ್ಮ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆಕೆಯ ಸಂತೋಷಕ್ಕೆ ಬಿಡ್ತಾರೆ. ಹೀಗೆ ಸುಷ್ಮಿತಾ ಆ ಒಂದು ಪುಟ್ಟ ಬಾಲಕಿ ಏನು ಶುರು ಮಾಡ್ತಾಳಲ್ಲ ಆಕೆ ಎಲ್ಲ ಪೂಜೆಗಳನ್ನ, ಹೀಗೆ ಸಾಕ್ತಾ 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 ಏನಾಗತ್ತೆ, ಏಳು ಗುರುವಾರಗಳ ಗುರುರಾಯರ ಪೂಜೆಯನ್ನ ನಿಷ್ಠೆಯಿಂದ ಮಾಡ್ತಾಳಂತೆ. ಆಮೇಲೆ ಏಳು ಗುರುವಾರಗಳಲ್ಲಿ ಆಕೆ ಒಂದು ಲಕ್ಷ ಬಾರಿ ನಾಮಲೇಖನವನ್ನ ಬರೀತಾರಂತೆ. ಅದು ಕೂಡ ಪುಸ್ತಕಗಳನ್ನ ತರ್ಸ್ಕೊಂಡೇನಿದೆ ಬರೀತಾರಂತೆ. ನಂತರ ಏನಿದೆ ಉಪವಾಸವನ್ನ ಮಾಡುವಂಥದ್ದು ಏಳು ಗುರುವಾರ, ಹೀಗೆ ಸಾಕಷ್ಟು ಮಾಡ್ತಾ ಬರ್ತಾಳೆ. ಏನಾಗತ್ತೆ, ಕೇಸ್ ಒಂದು ಮಿಡ್ಲಲ್ಲಿ ನಿಂತಿತ್ತು ಹೈಕೋರ್ಟಲ್ಲಿ. ಕೆಲವೊಂದು ವಾದ ವಿವಾದಗಳ ಎಲ್ಲವನ್ನು ಕೂಡ ಆಲಿಸಿದ ನಂತರ ಏನಾಗುತ್ತೆ, ತೀರ್ಪು ನರಸಿಂಹ ಪ್ರಸಾದ್ರವರ ಕಡೆ ಬರುತ್ತೆ. ಇವರಿಗೆ ಕಣ್ಣಂಚಲ್ಲಿ ನೀರು ಬರುತ್ತೆ ಅವತ್ತು. ಯಾಕಂತಂದ್ರೆ ಇವರು ಕೇಸ್ ಆಲ್ರೆಡಿ ಸೋತೋಗಿದ್ರು, ಅದು ಹೇಗೆ ಸೋತ್ರು, ಯಾರು ಕುತಂತ್ರ ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಹೈಕೋರ್ಟ್ನಲ್ಲಿ ಕೇಸು ಇವ್ರಿಗಾಗತ್ತಂತೆ. ಆ ಒಂದು ನಿವೇಶನ ಏನಿದೆ, ಪ್ರತಿಷ್ಠಿತ ಬಡಾವಣೆಯಲ್ಲಿರುವಂತಹ ನಿವೇಶನ ಇವರಿಗೆ ಸಿಗುತ್ತೆ. ನಂತರ ಏನಿದೆ, ಇವರು ಅದನ್ನ ಕೆಲವು ಕೋಟಿಗಳಿಗೆ, ಲಕ್ಷಗಳಿಗೆಲ್ಲ ಕೋಟಿಗಳಿಗೆ ಅದನ್ನ ಮಾರಾಟ ಮಾಡಿ ಇವಾಗ ಬಾಡಿಗೆ ಮನೆಯಲ್ಲಿ ಇದ್ದಂತಹವರು ಒಂದು ಬೆಂಗಳೂರಿನ ಮತ್ತೊಂದು ಸ್ಥಳದಲ್ಲಿ ದೊಡ್ಡ ಮನೆಯನ್ನ ಕಟ್ಕೊಂಡಿದ್ದಾರೆ. ಕೆಲವೊಂದು ಕಾರಣಾಂತರಗಳಿಂದ ಅವರ ಸಂಬಂಧಿಗಳಲ್ಲಿ ಗೊತ್ತಾಗಬಾರ್ದು ಯಾರಿಗೂ ಅಂತ ಹೇಳಿ, ಮತ್ತೆ ಅವರ ವೈಯಕ್ತಿಕ ಮಾಹಿತಿಗಳು ಹಾಗೆ ಅವರ ಒಂದು ಫೋಟೋಗಳನ್ನ ಇಲ್ಲಿ ಹಂಚ್ಕೊಳ್ತಾ ಇಲ್ಲ ಅಷ್ಟೆ. ಆದರೆ ಆ ವ್ಯಕ್ತಿ ನಮ್ಮ ಜೊತೆ ಮಾತಾಡಿದಾಗ ಅವರಾಗಿರುವಂತಹ ನೈಜ ಪವಾಡವನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಇಷ್ಟೆಲ್ಲ rayaru ಪವಾಡಗಳನ್ನ ಮಾಡಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಆಗದಂತಹ ಒಂದು ಕೆಲಸ ಕೇವಲ ಏಳು ಗುರುವಾರಗಳಲ್ಲಿ, ಅಂದ್ರೆ ಏಳು ವಾರಗಳ ರಾಯರ ಪೂಜೆಯಲ್ಲಿ ಆಕೆಯಿಂದ ಕಂಡಿದೆ. ನಂತರ ಅವರು mantralaya ಕ್ಕೆ ಹೋಗ್ತಾರೆ, ಗುರು ರಾಯರ ಸೇವೆಯನ್ನ ಮಾಡ್ತಾರೆ, ರಾಯರನ್ನ ಪ್ರಾರ್ಥನೆ ಮಾಡ್ತಾರೆ. ರಾಯರಿಗೆ ಹೇಗೆ ಮಾತು ಕೊಟ್ಟಿದ್ರು ಅದೇ ರೀತಿಯಲ್ಲಿ ಅವರು ಹೋಗಿ ಬರ್ತಾರೆ.
ಯಾಕಂತಂದರೆ ಎಷ್ಟೋ ದೈವಗಳನ್ನು ಅವರು ಬೇಡ್ಕೊಂಡ್ರು ಕೂಡ ಆಗಿರಲಿಲ್ಲ. ಗುರು rayaru ಎಲ್ಲವೂ ಕೂಡ ಮಾಡಿಕೊಡ್ತಾರೆ. ಅದಕ್ಕೆ ಅವರ ಮೊಮ್ಮಗಳು ಸುಷ್ಮಿತಾಯೇ ಸಾಕ್ಷಿ ಅಂತಾರೆ. ಇದೆಲ್ಲ ಗುರು ರಾಯರ ಒಂದು ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ ಸ್ನೇಹಿತರೆ. ಸ್ನೇಹಿತರೆ, ಗುರು ರಾಯರ ನಾಮಲೇಖನ ಪುಸ್ತಕಗಳನ್ನು ಪಡೀರಿ. ಸ್ಕ್ರೀನ್ ಮೇಲೆ ಕೊಡ್ತಾ ಇದೀವಲ್ಲ ಆ ನಂಬರ್ಗೆ ಏನಿದೆ ಕಾಂಟ್ಯಾಕ್ಟ್ ಮಾಡಿ. ಗುರು ರಾಯರ ನಾಮಲೇಖನ ಬುಕ್ ಅಂತ ಹೇಳ್ಬಿಟ್ಟು ನಮಗೆ ಮೆಸೇಜ್ ಮಾಡಿಲ್ಲ, ಒನ್ ಸೆವೆಂಟಿ ರುಪೀಸ್ ಕಳಿಸ್ಬಿಟ್ಟು ನಮಗೆ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ ಕಳಿಸಿ. ನಾವು ನಾಮಲೇಖನ ಬುಕ್ಗಳನ್ನ ನಿಮ್ಮ ಅಡ್ರೆಸ್ ಕಳಿಸ್ತೀವಿ. ನೀವು ನಮಗೆ ಫೋನ್ ಪೇ ಮಾಡಿ ಅಥವಾ ಗೂಗಲ್ ಪೇ ಮಾಡಿ ಅಡ್ರೆಸ್ ಕಳಿಸಿದ್ರೆ ಸಾಕು, ನಾವು ನಿಮಗೆ ನಾಮಲೇಖನ ಪುಸ್ತಕಗಳನ್ನು ಕೊಡ್ತೇವೆ. ಅದನ್ನು ಬರೀರಿ, ಗುರು ರಾಯರ ಸಂಪೂರ್ಣ ಅನುಗ್ರಹ ಸಿಗಲಿ. ಹಾಗೆ ನಮ್ಮ gururaghavendratv YouTube ಚಾನಲ್ಗೆ ಏನಿದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಗುರು ರಾಯರ ಒಂದು ವಾಟ್ಸಪ್ ಚಾನಲ್ ಶುರು ಮಾಡಿದ್ದೀವಿ, ಅದಕ್ಕೆ ಸೇರ್ಕೊಳ್ಳಿ. ಪ್ರತಿನಿತ್ಯ ಗುರು ರಾಯರ ಒಂದು ದರ್ಶನ ಅಲ್ಲಿ ಸಿಗುತ್ತೆ. ರಾಯರ ಬಗ್ಗೆ ಮಾಹಿತಿಗಳನ್ನು ಪಡಿಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ. ಶ್ರೀ ರಾಘವೇಂದ್ರಾಯ ನಮಃ.